ರಥಸಪ್ತಮಿ ಪ್ರಯುಕ್ತ ಸೂರ್ಯ ನಮಸ್ಕಾರ. ಪ್ರಣಮಾಸನ, ಹಸ್ತ ಉತ್ತಾನಾಸನ, ಪಾದಹಸ್ತಾಸನ, ಅಶ್ವಸಂಚಲನಾಸನ, ಭುಜಂಗಾಸನ, ಪರ್ವತಾಸನ, ಅಷ್ಟಾಂಗ ನಮಸ್ಕಾರ, ಚತುರಂಗ ದಂಡಾಸನ, ಅಶ್ವಸಂಚಲನಾಸನ, ಪರ್ವತಾಸನ, ಪಾದಹಸ್ತಾಸನ, ಹಸ್ತ ಉತ್ತಾನಾಸನ, ಪ್ರಣಮಾಸನ. ಈಗ ನಾನು ಶಾಲೆಗೆ ಹೋಗಬೇಕು. ಆದ್ರಿಂದ ಶಾಲೆ ಇರೋದ್ರಿಂದ ನಾನು ದೇವರಿಗೆ ನಮಸ್ಕಾರ ಮಾಡಿ ಶಾಲೆಗೆ ಹೋಗ್ತೇನೆ. ಶಾಲೆಯಿಂದ ಬಂದಾದ್ಮೇಲೆ ರಥಸಪ್ತಮಿ ಇರೋದ್ರಿಂದ ಈ ದಿನ ನಮ್ಮ ಅಮ್ಮ ಎಲ್ಲ ರೆಡಿ ಮಾಡಿ ಇರ್ತಾರೆ, ನಮಸ್ಕಾರ ಪೂಜೆ ಎಲ್ಲ ಮಾಡಿರ್ತಾರೆ. ನಾನು ಬಂದು ಇನ್ನೊಂದ್ಸತಿ ನನ್ನ ನಾನು ಮಾಡಬೇಕಾಗಿರೋ ಪೂಜೆಯನ್ನ ಮಾಡಿ ದೇವರಿಗೆ ನಮಸ್ಕರಿಸ್ತೇನೆ. ಈಗ ಶಾಲೆಗೆ ಹೋಗೋ ಸಮಯ ಆಗಿದೆ. ಬರ್ತೀವಿ ಮಾ ಸ್ಕೂಲ್ಗೆ. ಬಾಯ್.
ಈಗ ಅಮ್ಮ ಗೋಧಿ ನುಚ್ಚಿನ ಪಾಯಸವನ್ನು ಸೂರ್ಯದೇವರ ನೈವೇದ್ಯಕ್ಕಾಗಿ ಮಾಡ್ತಾ ಇದ್ದಾರೆ. ಇವು ಒಂದು ಕುಕ್ಕರ್ನಲ್ಲಿ ಗೋಧಿ ನುಚ್ಚನ್ನು ನಾವು ಬೇಗ ಒಂದು ಹೆಚ್ಚು ನೀರನ್ನು ಉಪಯೋಗಿಸಿ ಬೇಯಿ ಬೇಯಿಸಿಟ್ಕೊಂಡಿದ್ದಾರೆ. ತುಪ್ಪ, ದ್ರಾಕ್ಷಿ, ಗೋಡಂಬಿ, ನೀರು, ಹಾಲು, ಬಾದಾಮಿ, ಚಿಟಕಿ ಒಣಶುಂಠಿ, ಕೇಸರಿ, ಏಲಕ್ಕಿ ಪುಡಿ ಏಲಕ್ಕಿ ಪುಡಿ. ಇವಾಗ ಒಂದು ಪ್ಯಾನ್ನಲ್ಲಿ ತುಪ್ಪವನ್ನು ಕಾಯ್ ಕಾಯಿಸ್ಕೊತಾ ಇದ್ದಾರೆ. ತುಪ್ಪ ಕಾಯೋದ್ರಷ್ಟರಲ್ಲಿ ಇನ್ನು ಇನ್ನು ಪಕ್ಕದಲ್ಲೇ ಬೆಲ್ಲವನ್ನು ಕರಗಿಸ್ಕೊತಾ ಇದ್ದಾರೆ. ಇವಾಗ ಕರಗಿಸ್ಕೊಂಡಾದ್ಮೇಲೆ ಅದು ನೀರು ಥರ ಆಗಿ ಆಗುತ್ತೆ. ಅದನ್ನು ಇವಾಗ ಗೋಧಿ ನುಚ್ಚಿನ ಪಾಯಸವನ್ನು ಮಾಡಲಿಕ್ಕೆ ಉಪಯೋಗಿಸ್ತಾರೆ. ಇನ್ನೇನು ತುಪ್ಪ ಕಾಯ್ದಿದೆ. ಈಗ ಕಾಯ್ದಾದಮೇಲೆ ಗೋಡಂಬಿ ಮೊದ್ಲಿಗೆ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡು ಆಮೇಲೆ ಬಾದಾಮಿ ಹಾಕ್ಕೊಂಡು ಫ್ರೈ ಮ ಫ್ರೈ ಮಾಡ್ಕೋಬೇಕು. ಇವಾಗ ಗೋಡಂಬಿ ಹಾಕ್ಕೊಂಡಿದ್ದಾರೆ, ಅದನ್ನು ಫ್ರೈ ಮಾಡ್ಕೊತಾ ಇದ್ದಾರೆ. ಆಮೇಲೆ ಬಾದಾಮಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಅಂದರೆ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಇವಾಗ ದ್ರಾಕ್ಷಿ ದ್ರಾಕ್ಷಿ ಹಾಕ್ಕೊಂಡು ಆಮೇಲೆ ಎಲ್ಲ ಪುಡಿಗಳನ್ನು ಹಾಕ್ಕೋಬೇಕು. ಹಾಕ್ಕೊಂಡಾದಮೇಲೆ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದಾರೆ ಆ ತುಪ್ಪದ ಜೊತೆ. ಇವಾಗ ಅದನ್ನು ಎಲ್ಲ ಒಂದು ಪ್ಲೇಟ್ನಲ್ಲಿ ಹಾಕೋತಾ ಇದ್ದಾರೆ. ಅದಾದಮೇಲೆ ಅದೇ ಪ್ಯಾನ್ನಲ್ಲಿ, ತುಪ್ಪ ಕಾಯಿಸಿರೋ ಪ್ಯಾನ್ನಲ್ಲೇ ಇವಾಗ ಗೋಧಿ ನುಚ್ಚನ್ನು ಅವ್ರೇನು ಬೇಯಿಸ್ಕೊಂಡು ಇಟ್ಕೊಂಡಿರ್ತಾರಲ್ಲ ಅದನ್ನು ಹಾಕೋತಾ ಇದ್ದಾರೆ. ಅದನ್ನು ಹಾಕ್ಕೊಂಡಾದಾದಮೇಲೆ ಒಂದು ಒಂದು ಲೋಟ ಹಾಲನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದಾರೆ. ಅದೆಲ್ಲ ಸೇ ಮಿಕ್ಸ್ ಮಾಡ್ಕೊಂಡಾದಾದಮೇಲೆ ಅಲ್ಲಿ ಪಕ್ಕದಲ್ಲಿ ಬೆಲ್ಲ ಏನು ಕನ್ಗಿರುತ್ತಲ್ಲ ಅದನ್ನು ಸೋಸ್ಕೊಂಡು ಹಾಕೋತಾ ಇದ್ದಾರೆ. ಹಾಕ್ಕೊಂಡಾದ್ಮೇಲೆ ಒಂಥರ ನೀರು ನೀರು ಥರ ಆಗಿ ಅದೆಲ್ಲ ಏನು ಕುದೀತಾ ಕುದಿಯೋಕ್ಕೆ ಶುರು ಆಗುತ್ತೆ. ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದಾದಮೇಲೆ ಇವಾಗ ನಾವೇನು ಗೋಡಂಬಿ ಎಲ್ಲ ಬೇಯಿಸಿಟ್ಕೊಂಡಿದ್ವಿ, ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ವಿ, ಅದನ್ನು ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಅದಾದಮೇಲೆ ಇದನ್ನು ಇದಕ್ಕೆ ತುಪ್ಪ ಹಾಕ್ತಾ ಇದ್ದಾರೆ. ಅದನ್ನು ಹಾಕ್ಕೊಂಡು ಅದನ್ನು ತುಪ್ಪ ಹಾಕ್ ಹಾಕಾದ್ಮೇಲೆ ಮಿಕ್ಸ್ ಮಾಡ್ಕೊಂಡಿದ್ದಾರೆ. ಆಮೇಲೆ ಸ್ವಲ್ಪ ಹೊತ್ತು ಮುಚ್ಚಿ ಪ್ಯಾನ್ನ ಮುಚ್ಚಿಬಿಟ್ಟು ಆಮೇಲೆ ತೆಗಿಬೇಕು. ಆಗ ಎಲ್ಲ ಪಾಯಸ ಆಲ್ಮೋಸ್ಟ್ ಆಲ್ ರೆಡಿ ಆಗಿರುತ್ತೆ. ಇವಾಗ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಅದೇ ಪಾಯಸವನ್ನು. ಇಲ್ಲಿಗೆ ಪಾಯಸ ರೆಡಿ ಆಗಿರುತ್ತೆ. ಮತ್ತು ಇನ್ನೊಂದು ಸ್ವಲ್ಪ ಹೊತ್ತು ಕ್ಲೋ ಮುಚ್ಚಿಬಿಟ್ಟು ಇಟ್ಕೊಂಡಿರಬೇಕು. ಆಮೇಲೆ ಸ್ಟವ್ ಮಾಡಿ ಸ್ಟವ್ನ ಆಫ್ ಮಾಡಿಬಿಡಬೇಕು ಇಲ್ಲಿಗೆ. ಆಮೇಲೆ ಸ ತೆಗ್ದಾದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ತೆಗ್ದಾದ್ಮೇಲೆ ಪ್ಯಾನ್ ಮುಚ್ಚಳನ ಪಾಯಸ ರೆಡಿಯಾಗಿರುತ್ತೆ. ಇವಾಗ ಇದನ್ನು ಸೂರ್ಯದೇವರು ಮತ್ತು ಕುಲದೇವತೆ ನಮ್ಮ ಕುಲದೇವರಿಗೆ ನೈವೇದ್ಯಕ್ಕೆ ಹಾಕ್ತಾ ಇದ್ದಾರೆ. ಇಲ್ಲಿಗೆ ಗೋಧಿ ನುಚ್ಚಿನ ಪಾಯಸ ಮುಗಿಯುತ್ತೆ. ಈಗ ಇನ್ನೇನು ಪೂಜೆ ಶುರು ಆಗುತ್ತೆ. ಇದೀಗ ಪೂಜೆ. ಆದಿತ್ಯ ಹೃದಯಂ. ತತೋ ಯುದ್ಧ ಪರಿಶ್ರಾಂತಂ ಸಮರೇ ಚಿಂತೆಯಾ ಸ್ಥಿತಂ ರಾವಣಂ ಜಾಗ್ರತೋ ದೃಷ್ಟ್ವಾ ಯುದ್ಧಾಯ ಸಮುಪಸ್ಥಿತಂ ದೈವತೈಶ್ಚ ಸಮಾಗಮ್ಯಂ ದ್ರಷ್ಟುಮಭ್ಯಾಗತೋರಣಂ ಉಪಗಮ್ಯ ಬ್ರವೀದ್ರಾಮಂ ಅಗಸ್ತ್ಯೋ ಭಗವಾನ್ ಋಷಿಃ ರಾಮ ರಾಮ ಮಹಾಬಾಹೋ ಶೃಣು ಗುಹ್ಯಂ ಸನಾತನಂ ಯೇನ ಸರ್ವಾನರೀಂ ವತ್ಸ ಸಮರೇ ವಿಜಯಿಷ್ಯಸಿ. ಆದಿತ್ಯಹೃದಯಂ ಪುಣ್ಯಂ ಸರ್ವಶತ್ರು ವಿನಾಶನಂ ಜಯಾವಹಂ ಜಪೇ ನಿತ್ಯಂ ಅಕ್ಷಯಂ ಪರಮಂ ಶಿವಂ ಸರ್ವಮಂಗಲಮಾಂಗಲ್ಯಂ ಸರ್ವಪಾಪಪ್ರಣಾಶನಂ ಚಿಂತಾಶೋಕಪ್ರಶಮನಂ ಆಯುರ್ವರ್ಧನಮುತ್ತಮಂ ರಶ್ಮಿಮಂತಂ ಸಮುದ್ಯಂತಂ ದೇವಾಸುರನಮಸ್ಕೃತಂ ಪೂಜಯಸ್ವ ವಿವಸ್ವಂತಂ ಭಾಸ್ಕರಂ ಭುವನೇಶ್ವರಂ ಸರ್ವದೇವಾತ್ಮಕೋ ಹ್ಯೇಷಃ ತೇಜಸ್ವಿ ರಶ್ಮಿಭಾವನಃ ಏಷ ದೇವಾಸುರಗಣಾನ್ ಲೋಕಾನ್ ಪಾತಿ ಗಭಸ್ತಿಭಿಃ. ಏಷ ಬ್ರಹ್ಮಾ ಚ ವಿಷ್ಣುಶ್ಚ ಶಿವಸ್ಕಂದಃ ಪ್ರಜಾಪತಿಃ ಮಹೇಂದ್ರೋ ಧನಧಃ ಕಾಲೋ ಯಮಃ ಸೋಮೋ ಹ್ಯಪಾಂಪತಿಃ ಪಿತರೋ ವಸವಃ ಸಾಧ್ಯ ಹ್ಯಶ್ವಿನೌ ಮರುತೋ ಮನುಃ ವಾಯುರ್ವಹ್ನಿಃ ಪ್ರಜಾಪ್ರಾಣ ಋತುಕರ್ತಾ ಪ್ರಭಾಕರಃ ಆದಿತ್ಯಃ ಸವಿತಾ ಸೂರ್ಯಃ ಖಗಃ ಪೂಷಾ ಗಭಸ್ತಿಮಾನ್ ಸುವರ್ಣಸದೃಶೋ ಭಾನುಃ ಸ್ವರ್ಣರೇತಾ ದಿವಾಕರಃ ಹರಿದಶ್ವ ಸಹಸ್ರಾಕ್ಷಿಃ ಸಪ್ತಸಪ್ತಿರ್ಮರೀಚಿಮಾನ್ ತಿಮಿರೋನ್ಮಥನಃ ಶಂಭುಃ ತ್ವಷ್ಟಾ ಮಾರ್ತಂಡ ಅಂಶುಮಾನ್ ಹಿರಣ್ಯಗರ್ಭಃ ಶಿಶಿರಃ ತಪನೋ ಭಾಸ್ಕರೋ ರವಿಃ ಅಗ್ನಿರ್ಗರ್ಭೋದಿತೇಃ ಪುತ್ರಃ ಶಂಖಶಿಶಿರನಾಶನಃ ವ್ಯೋಮನಾಥಸ್ತಮೋ ಭೇದಿ ಋಗ್ಯಜುಸ್ಸಾಮಪಾರಗಃ ಘನವೃಷ್ಟಿರಪಾಂ ಮಿತ್ರೋ ವಿಂಧ್ಯಮೀಥಿ ಪ್ಲವಂಗಮಃ ಆತಪಿ ಮಂಡಲಿ ಮೃತ್ಯುಃ ಪಿಂಗಲಃ ಸರ್ವತಾಪನಃ ಕವಿರ್ವಿಶ್ವೋ ಮಹಾತೇಜ ರಕ್ತಃ ಸರ್ವಭವೋದ್ಭವಃ ನಕ್ಷತ್ರಗ್ರಹತಾರಾಣಾಂ ಅಧಿಪೋ ವಿಶ್ವಭಾವನಃ ತೇಜಸಾಮಪಿ ತೇಜಸ್ವಿ ದ್ವಾದಶಾತ್ಮನ್ನಮೋಸ್ತುತೆ. ನಮಃ ಪೂರ್ವಾಯ ಗಿರಯೇ ಪಶ್ಚಿಮಾಯಾದ್ರಯೇ ನಮಃ. ಜ್ಯೋತಿರ್ಗಣಾನಾಂ ಪತಯೇ ದಿನಾಧಿಪತಯೇ ನಮಃ. ಜಯಾಯ ಜಯಭದ್ರಾಯ ಹರ್ಯಶ್ವಾಯ ನಮೋ ನಮಃ. ನಮೋ ನಮಃ ಸಹಸ್ರಾಂಶೋ ಆದಿತ್ಯಾಯ ನಮೋ ನಮಃ. ನಮ ಉಗ್ರಾಯ ವೀರಾಯ ಸಾರಂಗಾಯ ನಮೋ ನಮಃ. ನಮಃ ಪದ್ಮಪ್ರಬೋಧಾಯ ಮಾರ್ತಂಡಾಯ ನಮೋ ನಮಃ. ಬ್ರಹ್ಮೇಶಾನಾಚ್ಯುತೇಶಾಯ ಸೂರ್ಯಾಯಾದಿತ್ಯವರ್ಚಸೆ ಭಾಸ್ವತೆ ಸರ್ವಭಕ್ಷಾಯ ರೌದ್ರಾಯ ವಪುಷೇ ನಮಃ. ತಮೋಘ್ನಾಯ ಹಿಮಘ್ನಾಯ ಶತ್ರುಘ್ನಾಯ ಮಿತಾತ್ಮನೆ ಕೃತಘ್ನಘ್ನಾಯ ದೇವಾಯ ಜ್ಯೋತಿಷಾಂ ಪತಯೇ ನಮಃ. ತಪ್ತಚಾಮೀಕರಾಭಾಯ ವಹ್ನಯೇ ವಿಶ್ವಕರ್ಮಣೆ ನಮೋ ನಮಸ್ತಸ್ಮೋ ವಿಭಿಘ್ನಾಯ ರವಯೇ ಲೋಕಸಾಕ್ಷಿಣೆ. ನಾಶಯತ್ಯೇಷ ವೈ ಭೂತಂ ತದೇವ ಸೃಜತಃ ಪ್ರಭುಃ. ಪಾಯತ್ಯೇಷ ಭಯತ್ಯೇಷ ವರ್ಷತ್ಯೇಷ ಗಭಸ್ತಿಭಿಃ. ಏಷ ಸುಪ್ತೇಷು ಜಾಗರ್ತೆ ಭೂತೇಷು ಪರಿನಿಷ್ಠಿತಃ. ಏಷ ಏವಾಗ್ನಿಹೋತ್ರಂ ಚ ಫಲಂ ಚೈವಾಗ್ನಿಹೋತ್ರಿಣಾಂ ವೇದಾಶ್ಚ ಕೃತವಶ್ಚೈವ ಕ್ರತೂನಾಂ ಫಲಮೇವ ಚ. ಯಾನಿ ಕೃತ್ಯಾನಿ ಲೋಕೇಶು ಸರ್ವ ಏಷ ರವಿಃ ಪ್ರಭುಃ. ಏನಮಾಪತ್ಸು ಕೃಚ್ಛೇಷು ಕಾಂತಾರೇಷು ಭಯೇಷು ಚ ಯಾನಿ ಏಷ ಏವಾಗ್ನಿಹೋತ್ರಂ ಚ ಫಲಂ ಚೈವಾಗ್ನಿಹೋತ್ರಿಣಾಂ ವೇದಾಶ್ಚ ಕೃತವಶ್ಚೈವ ಕ್ರತೂನಾಂ ಫಲಮೇವ ಚ. ಯಾನಿ ಕೃತ್ಯಾನಿ ಲೋಕೇಶು ಸರ್ವ ಏಷ ರವಿಃ ಪ್ರಭುಃ. ಏನಮಾಪತ್ಸು ಕೃಚ್ಛೇಷು ಕಾಂತಾರೇಷು ಭಯೇಷು ಚ ಕೀರ್ತಯನ್ ಪುರುಷಃ ಕಶ್ಚಿತ್ ನ ನಾವಸೀದತಿ ರಾಘವ. ಪೂಜಯಸ್ವ ನಮೇಕಾಗ್ರೋ ದೇವದೇವಂ ಜಗತ್ಪತಿಂ. ಏತತ್ತ್ರಿಗುಣಿತಂ ಜಪ್ತ್ವಾ ಯುದ್ಧೇಷು ವಿಜಯಿಷ್ಯಸಿ. ಅಸ್ಮಿನ್ ಕ್ಷಣೇ ಮಹಾಬಾಹೋ ರಾವಣಂ ತ್ವಂ ವಧಿಷ್ಯಸಿ. ಏವಮುಕ್ತ್ವಾ ತದಾಗಸ್ತ್ಯೋ ಜಗ್ ಜಗಾಮ ಚ ಯಥಾಗತಂ. ಏತತ್ ಶ್ರುತ್ವಾ ಮಹಾತೇಜ ನಷ್ಟಶೋಕೋ ಭವತ್ತದಾ ಧಾರಯಾಮಾಸ ಸುಪ್ರೀತ ರಾಘವಃ ಪ್ರಯತಾತ್ಮವಾನ್. ಆದಿತ್ಯಂ ಪ್ರೇಕ್ಷ್ಯ ಜಪ್ತ್ವಾ ತು ಪರಂ ಹರ್ಷಮವಾಪ್ತವಾನ್. ತ್ರಿರಾಚಂ ಯಶುಚಿರ್ಭೂತ್ವಾ ಧನುರಾದಾಯ ವೀರ್ಯವಾನ್. ರಾವಣಂ ಪ್ರೇಕ್ಷ್ಯ ಜಪ್ತ್ವಾ ತು ಯುದ್ಧಾಯ ಸಮುಪಾಗತಂ ಸಮುಪಾಗಮತ್. ಸರ್ವಯತ್ನೇನ ಮಹತಾ ವಧೇ ತಸ್ಯ ಧೃತೋಭವತ್. ಅಥ ರವಿರವದನ್ನಿರೀಕ್ಷ್ಯ ರಾಮಂ ಮುದಿತಮನಾಃ ಪರಮಂ ಪ್ರಹೃಷ್ಯಮಾಣಃ ನಿಶಿಚರಪತಿ ಸಂಕ್ಷಯಂ ವಿದಿತ್ವಾ ಸುರಗಣಮಧ್ಯಗತೋ ವಚಸ್ತ್ವರೇತಿ. ಇತಿ ಶ್ರೀಮಹಾರಾಮಾಯಣಿ ಯುದ್ಧಕಾಂಡೆ ಆದಿತ್ಯಹೃದಯಶ್ಲೋಕಂ ಉತ್ಸಪಂ. ಓಂ ಶಾಂತಿ ಶಾಂತಿ ಶಾಂತಿಃ.